ಪ್ರಶ್ನೆ ಇರೋದು ಏನು ಗೊತ್ತಾ? 14 ಸೈಟ್ ಅಲ್ಲ ರೀ ಪ್ರಶ್ನೆ. 14 ಸೈಟ್ ನಾಳೆ ಬೇಕಾದ್ರೆ ನಾನು ವಾಪಸ್ ಕೊಡ್ತೇನೆ ಅಂತೇಳಿ ಮುಖ್ಯಮಂತ್ರಿ ಹೇಳಿಬಿಟ್ಟಿದ್ದಾರೆ. 2-3 ಅಕೇಶನ್ನಲ್ಲಿ ಹೇಳಿದ್ದಾರೆ. ಪ್ರಶ್ನೆ ಇರೋದು 14 ಸೈಟಲ್ಲಲ್ಲ, ಇದರ ಹಿಂದೆ ಬಹಳ ಕರಾಮತ್ತುಗಳು ನಡೆದಿದೆ. ಯಾರದೋ ಜಾಗಕ್ಕೆ ಯಾರು ಪರಿಹಾರ ಪಡೆಯೋರು, ಹೇಗೆ ಆಯ್ತು ಇದು ಅಂತ ಏನಾದರೂ ಇನ್ವೆಸ್ಟಿಗೇಷನ್ ಆಗಿಬಿಟ್ರೆ ಒಂದು ದಿನ ಕೂಡ ಮುಖ್ಯಮಂತ್ರಿಯಾಗಿ ಇವರು ಮುಂದುವರಿಯಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಷ್ಟೇ ಕಸರತ್ತು ಮಾಡ್ರಿ, ಆದರೆ ಸಾಧ್ಯ ಇಲ್ಲ. 3000ಕ್ಕೂ ಹೆಚ್ಚು ಸೈಟ್ಗಳು ಇಲ್ಲಿ ಈ ರೀತಿಯೇ ಪಡೆಯಲಾಗಿದೆ. ಯಾವ ಕಾರಣ ಯಾರು ಅಂತಂದ್ರೆ ಅದಕ್ಕೆ siddaramaiah ನವರು. ಅವರಿಗೆ ಪ್ರಶ್ನೆ ಇರ್ತಕ್ಕಂಥದ್ದು 3000ಕ್ಕೂ ಹೆಚ್ಚು 3500 ಸೈಟ್ಗಳು ಇದೇ ರೀತಿ 50-50 ರೇಷಿಯೋನಲ್ಲಿ ಇವರು ಮಾಡಿದ ತಪ್ಪಿಗಾಗಿ ಇವರಿಗೆ ಬೇಕಾದವರಿಗಾಗಿ ಕೊಡಲಾಗಿದೆ. ಪ್ರಶ್ನೆ ಅದೆಲ್ಲ ನನ್ಗೆ ಹೊರಗಡೆ ಬರ್ತದೆ, ನಾನು ತಪ್ಪಿತಸ್ಥನಾಗ್ತೀನಿ ಅನ್ನೋದೇ ಪ್ರಶ್ನೆ ಇರೋದು. 14 ಸೈಟ್ಗಳದಲ್ಲ. 14 ಸೈಟ್ ಆದರೆ ನಿನ್ನೆನೆ ಕೊಟ್ಟರು ಅದಕ್ಕೆ ಕೈ ತೊಳ್ಕೊಬಿಡೋರು. ಯಾಕೆ ಹೆಬ್ಲಾಟ್ ವಾಚ್ ಹೆಂಗಾಯ್ತು? ಕಳ್ಳತನದಲ್ಲಿ ಬಂದಿದ್ದದ್ದು ಮಾಲು ಅಂತ ಹಲವರು ಆಪಾದನೆ ಮಾಡಿದ್ರು. ಅದನ್ನ ಮುಚ್ಚಿಟ್ಕೊಳ್ಳಿಕ್ಕಾಗಿ ಅದೆಲ್ಲ ಎಲ್ಲೋ ಖರೀದಿ ಮಾಡಿದ್ರು, ಯಾರೋ ಸ್ನೇಹಿತರು ಕೊಟ್ಟರು. ಸರಿ, ಅದು ಬೇಡಪ್ಪ ನನಗೆ, ತಗೊಳ್ಳಿ ಇದನ್ನು ನಿಮ್ಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ವಿಧಾನಸೌಧದಲ್ಲಿ ಇಟ್ಬಿಟ್ರು. ಅಲ್ಲಿಗೆ ಖುಲಾಸೆ ಆಗೋಯ್ತು. ಅಂದ್ರೆ ಕದ್ದು ಮಾಲನ್ನು ವಾಪಸ್ ಕೊಟ್ಟು ಬಿಟ್ರೆ ಕೇಸುಗಳೆಲ್ಲ ಖುಲಾಸೆ ಮಾಡ್ತೀರಾ ಈ ದೇಶದಲ್ಲಿ? ಮುಖ್ಯಮಂತ್ರಿಗಳಿಗೂ ಒಂದು ನ್ಯಾಯ, ಬೇರೆ ಬೇರೆ ಕಳ್ಳರಿಗೆ ಬೇರೆ ನ್ಯಾಯನಾ? ಇದನ್ನು ಕೇಳೋರು ಯಾರೂ ಇಲ್ವಾ? ಆದ್ರೆ ಈಗ ಸೈಟ್ಗಳು 14 ಕೊಟ್ಬಿಟ್ರೆ ಇದನ್ನು ಮುಚ್ಚಾಕ್ಬಿಡೋದಾ ಇಲ್ಲಿಗೆ? ಈಗ 3600 500 ಸೈಟ್ ಹೋಗಿದೆಯಂತಲ್ಲ, ಅದನ್ನು ಯಾರು ಕೊಡೋರು? ಕಾನೂನು ಬಾಹಿರವಾಗಿ ಇನ್ನೂ ಬರ್ತಾ ಇದೆ. ಇದು ಹೆಂಗಿದೆ ಅಂತಂತಂದ್ರೆ ಈ ಕೇಸು ತಿಪ್ಪೆ ತಿಪ್ಪೆ ಸಾರಿಸಿದ್ದಾರೆ, ಈಗ ಮೇಲೆ ಸಾರಿಸ್ಬಿಟ್ಟಿದ್ದಾರೆ ಅಷ್ಟೇ. ಆದರೆ ಹೊಗೆ ಹೊರಗಡೆನಿಂದ ತಿಪ್ಪೆ ಮೇಲೆ ಈಗ ವಾಸನೆ ಬರಕ್ಕೆ ಶುರುವಾಗಿದೆ. ಈಗ ಅಗದಷ್ಟು ಬಗದಷ್ಟು ಕೂಡ ಈ ಕೇಸುಗಳು ಹೊರಗಡೆ ಬರ್ತಾನೆ ಇದೆ. ನಿನ್ನೆ ಕೆಲವೆಲ್ಲ ಬಂದಿದೆ. HC Mahadevappa ಮತ್ತು ಅವರ ಕುಟುಂಬದವರಿಗೆ ಕೊಟ್ಟಿರತಕ್ಕಂಥ ಸೈಟ್ಗಳದ್ದು ನಿನ್ನೆ ಬಂದಿದೆ. ಇನ್ನೂ ಇವರ ಮುಖ್ಯಮಂತ್ರಿಗಳ ರಿಲೇಟಿವ್ಸ್ ಬೇರೆ ಬೇರೆಯವರು ತಗೊಂಡಿದ್ದಾರೆ ಅಂತ ಬಂದಿದೆ. ಅಂದರೆ ಇನ್ವೆಸ್ಟಿಗೇಷನ್ಗೆ ಇದು ಯೋಗ್ಯವಾದ ಕೇಸ ಅಲ್ವಾ? ಈಗ ಜನ ತೀರ್ಮಾನ ಮಾಡಲಿ. ಇದಾದ ಮೇಲೆ ಇದರ ಬಗ್ಗೆ ಪರಿಶೀಲನೆ ಮಾಡಿ ಗವರ್ನರ್ ಅವರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ. ಇದು ಇನ್ವೆಸ್ಟಿಗೇಷನ್ಗೆ ಮಾತ್ರವೇ ಹೊರತು ನಿಮ್ಮನ್ನು ಜೈಲಿಗೆ ಕಳಿಸಿ ಅಂತ ಹೇಳಿಲ್ಲ. ಇನ್ವೆಸ್ಟಿಗೇಷನ್ ಆಗಲಿ, ಇನ್ವೆಸ್ಟಿಗೇಷನ್ ಆಗಿ ನೀವು ತಪ್ಪಿತಸ್ಥರಲ್ಲ ಅಂದಮೇಲೆ ನಮ್ದೇನು ಪ್ರಶ್ನೆ ಇಲ್ಲ. ಈ ತಪ್ಪು ಮಾಡಿದ್ರೆ ಕಾನೂನು ಕ್ರಮ ಕೈಗೊಳ್ತದೆ, ನಮಗೇನಿದೆ ಅದರಲ್ಲಿ? ಇದನ್ನ ಮಾಡೋದು ಬಿಟ್ಟು ಇವತ್ತೇನು ಮಾಡ್ತಿದ್ದಾರೆ? ಗವರ್ನರ್ನ ನೇರವಾಗಿ ಗುರಿ ಮಾಡಿದ್ದಾರೆ. ನೀವೇನೂ ತಪ್ಪು ಮಾಡಿಲ್ಲ ಅಂತಂದರೆ ಹೋರಾಟಗಳು ಯಾಕೆ ಬೇಕಾಗಿದೆ? 187 ಕೋಟಿ ರೂಪಾಯಿಗಳು ವಾಲ್ಮೀಕಿ ಹಗರಣ ನೇರವಾಗಿ ನಿಮ್ಮ ಖಾತೆಗಳಿಗೆ ಹೋಗ್ಲಿಲ್ವಾ? ಸರ್ಕಾರಿ ಹಣವನ್ನು ಆ ರೀತಿ ನೇರವಾಗಿ ಖಾತೆಗಳಿಗೆ ಹಾಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಇದು ಹಗರಣ ಅಲ್ವಾ? ಇದು ಇನ್ವೆಸ್ಟಿಗೇಷನ್ ಆಗೋದು ಬೇಡವಾ? ಈಗ ಹಗರಣಗಳಲ್ಲಿ ನೇರವಾಗಿ ಸಿಕ್ಕಾಕೊಂಡಿದ್ದೀರಿ. ಸಿಕ್ಕಾಕೊಂಡ ಮೇಲೆ ಈಗ ಉತ್ತರನೂ ಕೊಡಬೇಕು, ನ್ಯಾಯಾಲಯವನ್ನು ಎದುರಿಸಬೇಕಾಗತ್ತೆ. ತಾವು ಹೋಗಿ ಕೋರ್ಟ್ಗೆ ಹೋಗಿ ನ್ಯಾಯ ಕೇಳಿ ಅಲ್ಲಿ. ಆದರೆ ಈ ಬೀದಿ ರಂಪ ಯಾಕೆ?